ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಇಂಡಿಯಾ vs ಮೋದಿ ಪರಿವಾರ, ಇದರಲ್ಲಿ ಯಾರು ಗೆಲ್ತಾರೆ ಕಾದು ನೋಡಬೇಕು. ಜೂನ್ 4ರವರೆಗೆ ನಾವು ಕಾಯಲೇಬೇಕು. ಯಾಕಂದರೆ 7 ಹಂತದ ಈ ದೇಶದ ಚುನಾವಣೆಯಲ್ಲಿ ಈಗಾಗಲೇ 2 ಹಂತ ಮುಗಿದಿದೆ. 80 ದಿವಸಗಳ ಏನು ಈ ಚುನಾವಣೆಯ ಪ್ರಕ್ರಿಯೆ ಇದೆ, ಇದು ಮುಗಿದ ನಂತರ ಸ್ಪಷ್ಟವಾದಂಥ ಚಿತ್ರಣ ಗೊತ್ತಾಗ್ತದೆ. ಈ ಸದ್ಯಕ್ಕೆ 28 ಪಕ್ಷಗಳು ಇಂಡಿಯಾ ಮೈತ್ರಿಕೂಟದಲ್ಲಿದ್ದರೆ, ಮೋದಿಯ ಪರಿವಾರ ಕುಟುಂಬದಲ್ಲಿ ಅಂದರೆ BJP ಅಲಯನ್ಸ್ನಲ್ಲಿ 32ಕ್ಕೂ ಹೆಚ್ಚು ಸಣ್ಣ ಪುಟ್ಟ ಪಕ್ಷಗಳು ಸೇರಿಕೊಂಡಿವೆ. ಒಟ್ಟಾರೆ ಈ ದೇಶದ ಏನು ಸಂಸತ್ತಿನಲ್ಲಿ 543 ಸದಸ್ಯರನ್ನು ಹೊಂದಬೇಕಾಗಿತ್ತು, ಅದಕ್ಕೆ ಚುನಾವಣೆ ನಡೀತಾ ಇದೆ. ಅಂದರೆ ಆ್ಯಕ್ಚುಲಿ ಅಲ್ಲಿ MP ಇರೋದು 550. ಹಾಗಾದರೆ ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಸ್ಥಾನಗಳಿವೆ ಅದನ್ನು ನೋಡೋಣ. ಕರ್ನಾಟಕದಲ್ಲಿ 28, ಕೇರಳ 20, ಅರುಣಾಚಲ 2, ಮಧ್ಯಪ್ರದೇಶ 29, ಆಸಾಮ 14, ಬಿಹಾರ್ 40, ಛತ್ತೀಸ್ಗಢ 11, ಗೋವಾ 2, ಗುಜರಾತ್ 26, ಹರಿಯಾಣ 10, ಹಿಮಾಚಲ್ 4, ಜಾರ್ಖಂಡ್ 14, ಮಹಾರಾಷ್ಟ್ರ 48, ಮಣಿಪುರ್ 2, ಮೇಘಾಲಯ 2, ಮಿಜೋರಂ 2, ನಾಗಾಲ್ಯಾಂಡ್ 1, ಮತ್ತು ಒಡಿಶಾ 21, ಪಂಜಾಬ್ 13, ರಾಜಸ್ಥಾನ್ 25, ನಂತರ ಸಿಕ್ಕಿಂ 1, ತಮಿಳುನಾಡು 39, ತೆಲಂಗಾಣ 17, ತ್ರಿಪುರ 2. ಅತ್ಯಂತ ದೊಡ್ಡ ರಾಜ್ಯ ಅಂತಂದರೆ ಉತ್ತರ ಪ್ರದೇಶ, ಅಲ್ಲಿ 80 ಸ್ಥಾನಗಳಿವೆ. ಉತ್ತರಾಖಂಡ 5, ವೆಸ್ಟ್ ಬೆಂಗಾಲ್ 42, ನಂತರ ಅಂಡಮಾನ್ ನಿಕೋಬಾರ್ 1, ಚಂಡೀಗಢ 1, ದಾದ್ರಾ ಮತ್ತು ನಗರ ಹವೇಲಿ 2, ದಿಲ್ಲಿ 7, ಜಮ್ಮು ಕಾಶ್ಮೀರ 5, ಲಡಾಖ್ 1, ಲಕ್ಷದ್ವೀಪ್ 1, ಪುದುಚೇರಿ 1. ಹೀಗೆ ಎಲ್ಲ ಒಟ್ಟು ಕೂಡಿದರೆ 543 ಆಗ್ತವೆ. ಆದರೆ ಕರ್ನಾಟಕ ರಾಜ್ಯದ ಏನು ಮುಖ್ಯಮಂತ್ರಿ ಏನಿದ್ದಾರೆ, ಬರೀ ಪರಿಹಾರ ಇದಕ್ಕೆ ಕೇಂದ್ರ ಸರ್ಕಾರ ಚಂಬು ನೀಡಿದೆ. ಆದರೆ ಕೇಂದ್ರ ಸರ್ಕಾರದವ್ರು ಹೇಳ್ತಾರೆ ನಾವು ಅಕ್ಷಯ ಪಾತ್ರ ನೀಡಿದೆ ಅಂತೇಳಿ. ರಾಜ್ಯ ಸರ್ಕಾರ ಕೇಳಿದ್ದು 18,171 ಕೋಟಿ, ಆದರೆ ಕೊಟ್ಟಿದ್ದು 3,454 ಕೋಟಿ. ಇದು ಯಾವುದಕ್ಕೂ ಸಾಲದು ಅಂತೇಳಿ ನಿನ್ನೆ ಕಾಂಗ್ರೆಸ್ನವರು ದೇಶದ ತುಂಬ ಕರ್ನಾಟಕದಲ್ಲಿ ಹೆಚ್ಚಾಗಿ ಇವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾಯಿದ್ದಾರೆ. ನಂತರ ಚುನಾವಣೆ ಪ್ರಕ್ರಿಯೆಯಲ್ಲಿ ಹೆಚ್ಚು ಜಾಹೀರಾತುಗಳನ್ನು ಕೊಟ್ಟವರು ಯಾರಾದರೆ BJPಯವರು. ಇಲ್ಲಿ ಪತ್ರಿಕೆ ಮತ್ತು TV ಹೊರತುಪಡಿಸಿ ಏನು ಡಿಜಿಟಲ್ ಮೀಡಿಯಾ ಏನಿದೆ ಅದಕ್ಕೆ ಯಾರ್ಯಾರು ಎಷ್ಟೆಷ್ಟು ಖರ್ಚು ಮಾಡಿದರೆ ನೋಡೋದಾದರೆ BJP 102 ಕೋಟಿ, ಕಾಂಗ್ರೆಸ್ 45 ಕೋಟಿ, DMK 25, BRS 12 ಕೋಟಿ, YSRCP 7, BJP 3 ಕೋಟಿ, JDP 2, AAP 1. ಅಲ್ಲೇ ಚುನಾವಣೆ ತಂತ್ರಗಾರ ಪ್ರಶಾಂತ್ ಕಿಶೋರ್ ಅವರ ಇಂಡಿಯನ್ ಪೊಲಿಟಿಕಲ್ ಆ್ಯಕ್ಷನ್ ಕಮಿಟಿ ಅವರು 11 ಕೋಟಿ ಖರ್ಚು ಮಾಡಿದ್ದಾರೆ. ಈಗಾಗಲೇ 10 ವರ್ಷ ಮೋದಿ ಆಡಳಿತ ಯಾವ ರೀತಿ ನಡೆದಿದೆ ಅನ್ನೋದನ್ನು ವಿಡಿಯೋ ನೋಡ. ಅದಕ್ಕಿಂತ ಮೊದಲು ಯುವಕರು ಎಚ್ಚೆತ್ತುಕೊಂಡು ಮತ ಹಾಕಬೇಕು. ಯಾಕಂದರೆ ಯುವಕರ ಕೈಯಲ್ಲಿ ದೇಶ ಇರಬೇಕಾಗಿತ್ತು, ಆದರೆ ಹೆಚ್ಚಾಗಿ ಮುದುಕರ ಕೈಯಲ್ಲಿದೆ. ಯುವಕರೇ ಯುವಕರನ್ನ ಸೋಲಿಸ್ತಾ ಇದ್ದಾರೆ. ಪ್ರಜ್ಞಾವಂತ ಮತದಾರರು ಅಂದರೆ ಹೆಚ್ಚಾಗಿ ಯುವಕರು ಮತದಾನ ಮಾಡಬೇಕು. ಹಾಗಾದರೆ 10 ವರ್ಷ ಮೋದಿ ಆಡಳಿತದಲ್ಲಿ ಏನೇನು ನಡೆದಿದೆ ಆ ವಿಡಿಯೋವನ್ನು ನೋಡೋಣ.